ಹೀಗೆ ಹಿಂದೆನೂ ಕೂಡ ಬಿಜೆಪಿಯಲ್ಲಿ ಯಡಿಯೂರಪ್ಪನವರಿಗೂ ಬೀಜ ಹೊಡೆದ್ರು, ಮೂಲೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದ್ರೆ ಒಂದು ಡೈರೆಕ್ಟರ್ ಹಾಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ. ಭದ್ರಾವತಿಗೆ ಹೋದ್ರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವ್ ಇದನ್ನು ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ ಇದು ಅಂದ್ರೆ ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದ್ರೂ ಎಳ್ಳಿಷ್ಟು ಗೌರವ ಏನಾದ್ರೂ ಉಳಿದಿದೆ ಇವತ್ತಿನ ದಿವಸ? ಇಲ್ಲ. ಅದೇನೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನ ಮುಂದೆ ನಾಳೆ ಹೈಕೋರ್ಟ್ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು. ಅದಾದ್ಮೇಲೆ ನಮ್ಮ ನಿಲುವೇನು ಅಂತೇಳಿ, ನಮ್ಮ ಹೋರಾಟದ ದಿಕ್ಕು ಏನು ಅನ್ನಕ್ಕಂಥದ್ದನ್ನ ನಾನು ತಮ್ಮೆಲ್ಲರ ಮುಖಾಂತರ ಮತ್ತೆ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇನೆ.
ಕುಮಾರಸ್ವಾಮಿ ಹೇಳ್ತಾರೆ ಸರ್, ತಮ್ಮ ಮೇಲಿನ ಕೇಸನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಇದು ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೀದಿಗಿಳಿದು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳ್ತಾರೆ.
ಈ ಸುಪ್ರೀಂ ಕೋರ್ಟ್ ಹೋಗಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ ಮೇಲೆ ಧೈರ್ಯ ಇದ್ರೆ ನನ್ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗುತ್ತೆ, ಇಪ್ಪತ್ತ್ ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದ್ರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ, ವಿವೇಚನೆ ಇರ್ಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟ್ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸ್ವೇರೇ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದಾವೆ? ಇದನ್ನ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ ಏನ್ ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ. ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ. ಧನ್ಯವಾದ.